ನಡಿ ನಡಿ ಹೋಗೋಣ ನಡಿ ಬಾ. ನಮ್ಮ ಆನಂದ್ ಸೂರ್ಯ ವಾಕ್ ಹೋಗ್ತಾ ಐತೆ, ವಾಕ್ ಹೋಗ್ತಾ ಐತೆ. ನಮ್ಮ ಆನಂದ್ ಸೂರ್ಯ ವಾಕ್ ಹೋಗ್ತಾ ಐತೆ. ಅಜ್ಜಿನೂ ಆನಂದ್ ಸೂರ್ಯ ವಾಕ್ ಹೋಗ್ತಾ ಇದ್ದಾರೆ, ವಾಕ್ ಹೋಗ್ತಾ ಇದ್ದಾರೆ ಅಜ್ಜಿನೂ ಆನಂದ್ ಸೂರ್ಯನು. ನಡಿ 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 ನಡಿ. ಬಾ ಬಾ, ಇಲ್ಲೋಗನ್ ಬಾ, ಇಲ್ಲೋಗನ್ ಬಾ. ಅಲ್ಲಿ ಆಟ ಆಡ್ತಾ ಇದ್ದಾರೆ ಬಾ ಹುಡುಗರು. ನಡಿ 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 ನಡಿ. ನಡಿ. ಹುಡುಗಿ ಅಲ್ಲ, ಹುಡುಗ ಅದು.
ಅಲ್ಲ, ಮಿಸ್.
ಅಂಗಡಿಯಲ್ಲಿ ಸಿಗ್ತಾವ ಬುಗ್ರಿಕೆ ಅಂತ ಕೊಟ್ರು ಕೇಳಿ ಕೊಡ್ತಾರ? ಬುಗ್ರಿ.
ಹೋಗೋಣ ಬಿಡು.
ಅವ್ರು ಬಾರೋ ಈ ಕಡೆಗೆ.
ಗಾಡಿ ಬುಗ್ರಿ ನಮ್ಮ ಫೇವ್ರೇಟ್. ಯಾರು ಹೊಡಿಬಾರ್ದು ಫಸ್ಟ್ನೇ ಸರ್.
ಆನಂದ್ ಸೂರ್ಯ ಬಾ, ಬಾರೋ, ಬಾ ಬಾ ಈ ಕಡೆಗೆ ಬಾ.
ನಾನು. ಬದನೆಕಾಯಿ.
ಅವ್ರು ಆಟ ಆಡ್ಕೊಂತಾರೆ ಬಾ. ಆನಂದ್ ಸೂರ್ಯ ಬಾರೋ, ಹೋಗನ್ ಬಾ, ಮನೆಗೆ ಹೋಗನ್ ಬಾ. ಸಾಕು ನೋಡಿದ್ದು. ಆನಂದ ಸೂರ್ಯ, ಆನಂದ ಸೂರ್ಯ ಬಾ.
ಬಾರೋ, ಸಾಕು, ಅಲ್ಲೇನು ಹೋಗ್ಬಿಡ ಬಾ. ಗುಂಡು ಮರಿ, ನಮ್ ಗುಂಡು ಮರಿ ಮತ್ತೆ ಆನಂದ್ ಸೂರ್ಯ, ಬುಸ್ಸಜ್ಜಿ ಎಲ್ಲ ದೇವ್ರಿಗೆ ಹೋಗ್ತಾ ಇದ್ದಾರೆ, ದೇವ್ರಿಗೆ ಹೋಗ್ತಾ ಇದ್ದಾರೆ. ಆನಂದ್ ಸೂರ್ಯ, ಗಗ್ಗ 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 ಎಲ್ಲ ದೇವ್ರಿಗೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಲಕ್ಷ್ಮೀ ದೇವಸ್ಥಾನಕ್ಕೆ.
ವಿಡಿಯೋ ಕಾಲ್ ಮಾಡೋಣ, ವಿಡಿಯೋ ಕಾಲ್ ಮಾಡೋಣ.
ಒಂಚೂರು ವಿಡಿಯೋ ಮಾಡ್ತೀನಿ ಎಲ್ಲ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.